ಸ್ನೇಹಿತರೆ ನಮಸ್ಕಾರ, ಎಲ್ರಿಗೂ ಆರ್ಟ್ ಶಾಪ್ ಚಂದ್ರು ಮಾಡುವ ನಮಸ್ಕಾರಗಳು. ಇವತ್ತು ನಾವು ದಾವಣಗೆರೆ ರಾಜಣ್ಣರು
ಅಗ್ರಹಾರಪಾಳ್ಯ.
ಇಲ್ಲಿ ಅಗ್ರಹಾರಪಾಳ್ಯ ಹೆಸರುಘಟ್ಟ ಹತ್ರ ಅವರ ಕೋಸಿನ ಕ್ಯಾಬೇಜ್ ಎಲೆಕೋಸಿನ ತೋಟದಲ್ಲಿದ್ದೀವಿ. ಇದಕ್ಕೆ ನಾವು ಬೇಸಲ್ ಡೋಸೇಜ್ ಆಗಿ DNC 90 ಗ್ರ್ಯಾನಿಯಲ್ಲು, ಕ್ರಾಪ್ ಗ್ರಾನಿಯಲ್ಲು, ಭೂಮಿ ಸುಧಾ, ಭೂಮಿರ ಮತ್ತು ಅದರ ಜೊತೆಗೆ ಸ್ವಲ್ಪ ಒಂದು 10%ನಷ್ಟು ಇದನ್ನು ಯಾವುದನ್ನು ಇನಾರ್ಗ್ಯಾನಿಕ್ಕನ್ನು ಮಿಕ್ಸ್ ಮಾಡಿಸಿದ್ದೀವಿ ಒಂದು 10%ನಷ್ಟು. ಮಿಕ್ಕಿದೆಲ್ಲ ನಮ್ಮ ಇದನ್ನು ಬೆಳೆಸಿ ಹಂತ ಹಂತವಾಗಿ ಸ್ಪ್ರೇಯಿಂಗನ್ನು ಮಾಡಿಸಿ, ಕ್ರಾಪ್ ಸುಧಾ, ASP 90, ಭೂಮಿ ಸುಧಾ ಎಲ್ಲವನ್ನು ಸ್ಪ್ರೇ ಮಾಡಿಸಿ ಇವತ್ತು ನೀವು ನೋಡ್ಬೋದು ಕೋಸು ಬೆಳೆಯೋದಕ್ಕೆ ಚಾಲೆಂಜ್ ಕ್ರಾಪ್ ಇದು. ಕೋಸು ಬೆಳೆಯೋಕೆ ಹೋಗಿ ಎಲ್ಲರೂ ಸಾಫ್ಟ್ ರಾಟ್, ಮೃದು ಕೊಳೆ ರೋಗ ಮತ್ತು DBM diamond back moth ಅಂತ ಬರುತ್ತೆ, ಅದನ್ನು ಕಂಟ್ರೋಲ್ ಮಾಡೋಕ್ಕಾಗದೆ ಸುಮಾರು ಜನ ಕೋಸು ಬೆಳೆಯನ್ನು ಕಳ್ಕೊಂಡಿದ್ದು ಉಂಟು. ನಾನು ಕಂಡಂಗೆ ಕೋಸು ಬೆಳೆ ಸಕ್ಸಸ್ ಮಾಡೋದು ತುಂಬ ಕಷ್ಟ. ಏನಂತೀರಾ ಸರ್? ಸರ್ ರಾಜಣ್ಣ ಸರ್, ನಿಮಗೇನು ಅನಿಸ್ತಾ ಇದೆ ಸರ್ ಇದ್ರ ಬಗ್ಗೆ?
ಹಾಂ, ಇಲ್ಲ, ನನಗೂ ಕೂಡ ಈ ತರಕಾರಿ ಬೆಳೆ ಹೊಸ ಅನುಭವ.
ಹ್ಞೂ
ನಾನು ಅಡಿಕೆ ತೋಟ ಮತ್ತು ಬಿಸ್ನೆಸ್ ಮಾಡ್ಕೊಂಡಿದ್ದವನು.
ಹ್ಞೂ
ಬಂದು ಇದ್ರ ನಿಮ್ಮ ಸಲಹೆಯಂತೆ ನಾನು ಇದನ್ನು ಬೆಳೆನ ಪ್ರಾರಂಭ ಮಾಡಿದೆ. ನೀವು ಫಸ್ಟಿಗೆ ಬಂದು ನಮಗೆ ನಮ್ಮದು ಉತ್ಪನ್ನ ನಾವು ಉಪಯೋಗಿಸ್ರಿ ನೋಡಿ ನೀವು ಒಂದು ಸಾರಿ ಅಂದ್ರಿ. ಆಯಿತು, ಶಾಂಪಲ್ಲಿಗೆ ಕೊಡಿ ಅಂತ ಕೇಳಿದೆ, ನೀವು ಕೊಟ್ಟಿದ್ದೀರಿ. ನಿಮ್ಮ ಸಲಹೆಯಂತೆ ನಾನು ಮಾಡಿದ್ದೀನಿ, ಇಲ್ಲಿವರೆಗೂ ತಂದಿದ್ದೀನಿ. ಈಗ 43ನೇ ದಿವಸದ ಬೆಳೆ ಇದು.
43ನೇ ದಿನದ ಬೆಳಿಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ ಸರ್?
ಹಾಂ,
ಚೆನ್ನಾಗಿದೆ ಅನಿಸ್ತಾ ಇದೆ, ಚೆನ್ನಾಗಿಲ್ಲ ಅನಿಸ್ತಾ?
ಬೇರೆಯವರೆಲ್ಲ ಬಂದು ರೈತರು ಅನುಭವ ಇದ್ದಂಥವ್ರು ಚೆನ್ನಾಗಿ ಬಂದಿದೆ ಇದು, ಅಡಿಕೆ ಗಿಡದಲ್ಲಿ ಇಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಅಂತ ಹೇಳ್ತಾರೆ, ನೋಡ್ಕೊಂಡು ಹೋಗಿದ್ದಾರೆ.
ಬೇರೆ ರೈತರೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರಾ? ಸೊ ನೋಡಿ ಸ್ನೇಹಿತರೆ, ಬೇರೆ ರೈತರುಗಳು ಕೂಡ ಬಂದು ಚೆನ್ನಾಗಿದೆ ಅಂತಲೇ ಹೇಳಿದ್ದಾರೆ.
ಬರ್ತಾರೆ ದಿನ ಒಬ್ರು ಇಬ್ರು.
ಸರ್, ನಿಮ್ಮ ಮನಸ್ಸಿಗೆ ಏನು ಅನಿಸ್ತಾ ಇದೆ ರಾಜಣ್ಣ ಸರ್?
ಅಲ್ಲ, ನನ್ನ ಮನ್ಸಿಗೆ ಚೆನ್ನಾಗಿದೆ. ನಾನು ಈ ಅಡಿಕೆಯಲ್ಲಿ ಇಷ್ಟು ಬರುತ್ತೆ ಇಲ್ಲೋ ಅಂತ ನಾನು ಅನುಮಾನ
ಡೌಟಲ್ಲಿದ್ದೀರಾ ಸ್ನೇಹಿತರೆ?
ಪಟ್ಟಿದ್ದೆ.
ಹಾಂ,
ಈಗ ನೀವು ಅದು ನಿಮ್ಮ ಸಲಹೆಯಂತೆ ನಾನು ಮಾಡಿರೋದ್ರಿಂದ ಇದು ಚೆನ್ನಾಗೇ ಬಂದಿದೆ.
ಖುಷಿ ಇದೆ
ಈಗ ಅಲ್ಲ, ಖುಷಿ ಇದೆ ನನಗೆ. ಮುಂದೆ ಇದು ಫಸಲು ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಆಶಾಭಾವನೆಯೂ ಇದೆ.
ಎಲ್ಲ. ಫಸಲು ಈಗ ಆಲ್ರೆಡಿ ಚೆನ್ನಾಗಿ ಬಂದ್ಬಿಟ್ಟಿದೆ ನಿಮ್ಮ ಕೈಗೆ. ಇನ್ನು ನಾವೇನು ಗೊತ್ತಾ, ಇನ್ನು ಕೆಲವೊಂದು ನಮ್ಮದು 3B ಕ್ರಾಪಿಟ್ ಅಂತ ಬರುತ್ತೆ, ನಾನು ಹೇಳಿದ್ದೀನಿ, ಅದನ್ನು ಸ್ಪ್ರೇ ಮಾಡೋದು. ಮತ್ತು 3B ಕ್ರಾಪಿಟ್ ಸ್ಪ್ರೇ ಮಾಡಿಕೊಂಡು ಮ್ಯಾನೇಜ್ ಮಾಡೋದು. ಇವಾಗ ಮ್ಯಾನೇಜ್ ಮಾಡೋದು ಒಂದು ಕೆಮಿಕಲ್ ಫರ್ಟಿಲೈಸರ್, ಕೆಮಿಕಲ್ಗೆ ಇದಕ್ಕೆ ಉಳುಕೆ DBMಗೆ ಒಂದು ಸ್ಪ್ರೇಯಿಂಗ್ ಮಾಡಿಕೊಂಡ್ರೆ ನಿಮಗೆಲ್ಲ ಇದು ಇದಾಯ್ತೈತೆ.
ಆಯಿತು, ನೀವು ಉಳುಕೆ ಮಾಡ್ತೀನಿ.
ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಇವತ್ತು ನೋಡಿ ನಮ್ಮ ರಾಜಣ್ಣ ಸರ್, ಸಂತೋಷ ಇದೆಯಾ ನಿಮಗೆ?
ಅಲ್ಲ, ನನಗೆ ಸಂತೋಷ ಇದೆ. ಇಷ್ಟು ಮಾತ್ರ 43 ದಿವಸಕ್ಕೆ ಬೆಳೆ ಬಂದಿರೋದು. ರೈತರು ನನಗೆ ಇಂಥ ರೈತರು ಬಂದು ಎಲ್ಲ ಹೇಳಿರೋದ್ರಿಂದ ನನಗೆ ಭಾಳ ಸಂತೋಷನೇ ಇದೆ.
Thank you, thank you. Ad shop company ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ನಮ್ಮ ಉತ್ಪನ್ನಗಳನ್ನ ಬಳಸೋದಕ್ಕೆ
ಇದು ಚೆನ್ನಾಗಿ ಕೆಲಸ ಮಾಡುತ್ತೆ, ರೈತರು ಉಪಯೋಗಿಸ್ಬೋದು. ಯಾಕಂದರೆ ಭಾಳ ಏನು ಅಂತ ದುಬಾರಿ ಏನಲ್ಲ.
ಉಪಯೋಗಿಸ್ಬೋದಾ? ಹಾಂ, ಕೇಳಿಸ್ಕೊಂಡ್ರೆ ರೈತರೇ, ಕೇಳಿಸ್ಕೊಂಡ್ರಾ?
ಬೇರೆ ಬೇರೆ ಈ ಕೆಮಿಕಲ್ಸ್ ಎಲ್ಲ.
ರಾಜಣ್ಣವ್ರ ಬಾಯಲ್ಲೇ ಬರ್ತಾ ಇದೆ. ಅವರು ಸರ್ ತುಂಬ ದುಬಾರಿ ಆಗಬಾರ್ದು, ತುಂಬ ದುಬಾರಿ ಆಗಬಾರ್ದು ಅಂತ ಹೇಳ್ತಾ ಇದ್ರು. ಲೆಸ್ ಮ್ಯಾನೇಜ್ಮೆಂಟಲ್ಲಿ, ಕಮ್ಮಿ ಮ್ಯಾನೇಜ್ಮೆಂಟಲ್ಲಿ ಅವರೇ ಹೇಳ್ತಾ ಇದ್ದಾರೆ ತುಂಬ ದುಬಾರಿ ಅಲ್ಲ.
ಇಲ್ಲ, ನನ್ನ ಅಡಿಕೆ ತೋಟ ಪೂರ ಇದು ಅಡಿಕೆ ತೋಟನೂ ಕೆಲಸ ಈಗ ಅದು ತಗೊಂಡಿದೆ.
ಹೇಳಿ ಸರ್, ಹೇಳಿ ಸರ್.
ಇದ್ರದ್ದು ಒಂದು ಇದು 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 ಅಡಿಕೆ ತೋಟ ಹೋಗಿತ್ತಿದು, ಬಿಡಬೇಕು ಅಂತ ಬಿಟ್ಟಂತ ತೋಟ ಇದು, ಬೇಡ ಇದನ್ನು ತೆಗಿಬೇಕು.
ಹ್ಞೂ ಹ್ಞೂ ಆಲ್ರೆಡಿ ಅದಕ್ಕೂ ಹೋಗಿದೆ ನೋಡಿ, ಅಡಿಕೆ ತೋಟ ಕೂಡ ಚೇಂಜ್ ಆಗಿದೆ ಸರ್. ಅಡಿಕೆ ತೋಟ ಏನೋ ಹೇಳಿದ್ರೆ, ಅಡಿಕೆ ತೋಟ ಹೋಗಿದೆ ಅಂತ ಏನೋ ಹೇಳಿದ್ರ, ಹೋಗ್ತಾ ಇತ್ತು ಅಂತ ಏನೋ ಹೇಳಿದ್ರ.
ಹೌದು, ಅಡಿಕೆ ತೋಟ ಹೋಗ್ತಾ ಇತ್ತು. ನೀವು ಸಲಹೆ ಮೇಲೆ ಇದನ್ನೆಲ್ಲ ಉಪಯೋಗಿಸಿ ಅದು ಇಂಪ್ರೂವ್ ಆಗುತ್ತೆ ಅಂದರೆ ಈಗ ನಾನು ಅದಕ್ಕಾಗಿಯೇ ಮಾಡಿದ್ವಿ ಕೋಸು. ಈಗ ಎರಡೂ ಚೆನ್ನಾಗಿದೆ. ನನಗೇನೋ ಆಶಾಭಾವನೆ ಇದೆ.